ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಈ ವ್ಲಾಗನ್ನು ಒಂದು ಟೂ ಡೇಸ್ ಲೇಟಾಗಿ ಹಾಕ್ತಾ ಇದ್ದೀನಿ because ತುಂಬ ಬ್ಯುಸಿ ಇದೆ. ಹಾಗಾಗಿ ಮತ್ತೆ ಇವಾಗ ಮತ್ತೆ ಫ್ರೀ ಮಾಡಿಕೊಂಡು ವ್ಲಾಗನ್ನು ಅಪ್ಲೋಡ್ ಮಾಡೋದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನಾಯಿತು ಅಂತಂದರೆ, ನಿನ್ನೆ ರಾತ್ರಿ ನಾನು ದೋಸೆ ಇಟ್ಟು ರೆಡಿ ಮಾಡಿ ಮಲ್ಕೊಂಡಿದ್ದೆ, ಪ್ರತಿಯೊಂದನ್ನು ರೆಡಿ ಮಾಡಿಟ್ಟು. ಏನಾಯ್ತು ಅಂತಂದರೆ, ನಾನು ಆ್ಯಕ್ಚುಲಿ ದೋಸೆಗೆ ನೆನೆ ಹಾಕಿದ್ದೀನಿ ಅಂತ ಕೂಡ ನೆನಪಿರಲಿಲ್ಲ, ಮಕ್ಕಳ ಗಲಾಟೆಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ. ಮತ್ತು ಹತ್ತು ಕಾಲ ಆ ಒಂದು ಟೈಮಿಂಗ್ಸಲ್ಲಿ ನೆನಪು ಬಂದು ಮತ್ತೆ ಇಟ್ಟು ಉಪ್ಪೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿಟ್ಟು ಮಲ್ಕೊಂಡಿದ್ದು. ಸೊ ಹಿಂಗೆ ಆಗ್ತಿರುತ್ತೆ ಸಮ್ಟೈಮ್ಸ್ ಕನ್ಫ್ಯೂಷನ್ನು. ಇನ್ನು ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಹಿಟ್ಟೆಲ್ಲ ಪರ್ಮಿಟ್ ಆಗಿದಾನ ಅಂತ ನೋಡಿ ಒಂದ್ಸರಿ ಚೆನ್ನಾಗಿ ಕಲಸಿ ಇವಾಗ ಮತ್ತೆ ಹೊರಗಡೆ ಬಂದು ಕಸ ಹೊಡೆದು ನೆಲ ನೀಟಾಗೆಲ್ಲ ಒರೆಸ್ಕೊಂಡು ಬಾಗಿಲಿಗೆ ಕುಂಕುಮ ಮತ್ತು ರಂಗೋಲಿ ಹಾಕ್ತಾ ಇದ್ದೀನಿ. ಇದು ನಂದು ಕಂಪಲ್ಸರಿ ಡೈಲಿ ವರ್ಕ್ ಆಗಿರುತ್ತೆ, ನೀವೆಲ್ಲ ನೋಡ್ತಾ ಇದ್ದೀರಾ. ಹಾಗೆ ತುಂಬ ಜನರು ಏನಂತಂದರೆ ನಂದು ರಂಗೋಲಿಗೆ <laughs> ಕಮೆಂಟ್ಸ್ಗಳು ಹಾಕ್ತಾ ಇರೋಂಥದ್ದು. ಸೊ ಚೆನ್ನಾಗಿ ಹಾಕ್ತೀರಾ, ಹಾಗೆ ನಿಮ್ಮ ರಂಗೋಲಿ ನೋಡಿ ನಾನು ಕಲಿತಾ ಇದ್ದೀನಿ, ಮತ್ತು ರಿಲ್ಯಾಕ್ಸ್ಡ್ ಅನಿಸುತ್ತೆ, ಮೈಂಡ್ ಪಾಸಿಟಿವ್ ಆಗುತ್ತೆ ಅಂತ ಹೇಳಿ. ಸೊ ತುಂಬ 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 thanks ನಿಮಗೆ ಇಷ್ಟಪಟ್ಟು ಆ ರಂಗೋಲಿಯನ್ನು ಕೇಳಿದ್ದಕ್ಕೆ. ಹಾಗಾಗಿನೇ ನಾನು ಕೂಡ ರಂಗೋಲಿನ ಡೈಲಿ ತೋರಿಸೋಣ ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ ನನಗೂ ಕೂಡ ಬಂದಿದೆ ನಿಮ್ಮಿಂದ. ನಿಮ್ಮೆಲ್ರಿಗೂ ತುಂಬಾ thanks. ನೀವು ಯಾವ ಥರ ವೇಟ್ ಮಾಡ್ತಾ ಇರ್ತೀರೋ, ಸೊ ನನಗೂ ಕೂಡ ಅದೇ ಥರ ರಂಗೋಲಿ ಹಾಕ್ತಾ ನಿಮ್ಮ ಹತ್ರ ಒಂದು ಒಳ್ಳೊಳ್ಳೆ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಸಾಧ್ಯ ಆದಷ್ಟು ಶಾರ್ಟ್ಸ್ಗಳನ್ನೂ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮಗೆಲ್ಲ ಯೂಸ್ ಆಗುವಂಥ ಕೆಲವೊಂದಷ್ಟು ಟಿಪ್ಸ್ಗಳನ್ನೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತು ಯಾವುದೇ ರೀತಿಯಾಗಿ ಹೊರಗಡೆ ಹೋಗುವಂಥದ್ದು ಮಧ್ಯಾಹ್ನದವರೆಗೂ ನನಗಿರಲಿಲ್ಲ. ಅದಾದಮೇಲೆ ಯಾವ ಥರ ಬರುತ್ತೋ ಸೊ ಆ ಥರ ಹೋಗ್ತಾ ಇರ್ತೀನಿ, ನಂದು ಫ್ಲೋ ಆಫ್ ಲೈಫ್ ನಂದು. ಸೊ ಹೆಂಗೆ ಬರುತ್ತಾ ಹಾಗೆ. ಯಾಕಂದರೆ ನಾನು ಯೂಟ್ಯೂಬರ್ ಕೂಡ ಹೌದು, ಮತ್ತು ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಕೂಡ ಹೌದು. ಯಾವುದಾದ್ರೂ ಪ್ರಮೋಷನ್ಸ್ ಅಂತ ಬಂತು ಅಂತಂದರೆ ಹೋಗಬೇಕಾಗುತ್ತೆ, ಅಥವಾ ಬೇರೆ ಏನಾದರೂ ಕೆಲಸ ಇತ್ತು ಅಂತಂದರೆ ಹೋಗಬೇಕಾಗತ್ತೆ. ತುಂಬ ಡಿಲೇ ಮಾಡ್ಕೊತಾ ಇದ್ದೆ, ತುಂಬ ಎಡವಟ್ ಮಾಡ್ಕೊತಾ ಇದ್ದೆ. ಅಂಥದ್ರಲ್ಲಿ ಇತ್ತೀಚೆಗೆ ಓ ಒಂದು ಲೆಕ್ಕದಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಪ್ರತಿಯೊಂದನ್ನು. ಅದರಲ್ಲೂ ಮೂರು ಮಕ್ಕಳಲ್ವಾ, ಸೊ ಸಮ್ಟೈಮ್ಸ್ ಮಕ್ಳಿಗೂ ಕೂಡ ನನ್ನಿಂದ ಕಡಿಮೆ ಆಗುತ್ತೆ ಕೇರಿಂಗ್ ಅನ್ನೋದಾಗಿರ್ಬೋದು, ಮತ್ತು ಅವರನ್ನು ಒಂದು ಸ್ವಲ್ಪ ಫ್ರೆಶ್ ಅಪ್ ಮಾಡೋವಂಥದ್ರಲ್ಲಾಗಿರ್ಬೋದು. ಆ ಟೈಮಲ್ಲಿ ನನ್ನ ಗಂಡ ಮತ್ತು ನನ್ನ ಅಮ್ಮ ಹೆಲ್ಪ್ ಮಾಡ್ತಾರಲ್ವ, ಸೊ ಅದು ತುಂಬಾ ನನಗೆ ಸಪೋರ್ಟಿಂಗ್ ಅಂತ ಹೇಳ್ತೀನಿ. ಸೊ ಅದೊಂದು ಸ್ವಲ್ಪ ಆಗುತ್ತೆ. ಹಾಗೆ ಇತ್ತೀಚೆಗೆ ಏನಂತಂದರೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದು ಹಂಗೋ ಹಿಂಗೋ ಕಲಿತಾ ಇದ್ದೀನಿ ಫ್ರೆಂಡ್ಸ್. ವ್ಲಾಗ್ಸ್ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್, because ನನಗೆ ವ್ಲಾಗ್ಸ್ ಇರಲೇಬೇಕು ಅನ್ನೋ ಒಂದು ಮೈಂಡ್ ಸೆಟ್, ಮತ್ತು ಅದು ನಮ್ಮದು ಲೈಫ್. ಸೊ ನಿಮ್ಮ ಜೊತೆ ಎಲ್ಲ ಆಲ್ರೆಡಿ ಶೇರ್ ಮಾಡ್ಕೊಂಡು ಮಾಡಿಕೊಂಡು ಏನೋ ಒಂಥರ ಕನೆಕ್ಟಿವಿಟಿ ಆಗಿರ್ತೀವಿ. ಒನ್ಸ್ ಹೆಂಗಿರುತ್ತೆ ಕನೆಕ್ಟಿವಿಟಿ ಅಂತಂದರೆ, ಇವಾಗ ನಾನು ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ಕೆಲವೊಬ್ಬರು ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಸೊ ಬಂತು ಯಾರಾದ್ರೂ ಒಬ್ರದ್ದು ನೇಮ್ ನೋಡಿದ ತಕ್ಷಣ ಓಕೆ ಇವ್ರು ಹಿಂಗಿರ್ಬೋದು, ಹಾಂ ಇವ್ರು ಈ ಥರ ಕಮೆಂಟ್ ಮಾಡ್ತಾರಂತ ಗೊತ್ತಿತ್ತು, ಸೊ ಇವರು ಕಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಿರೋಂಥದ್ದಾಗಿರ್ಬೋದು. ಈ ಥರದೊಂದು ಕನೆಕ್ಟಿವಿಟಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ನನಗಂತೂ ಇಷ್ಟ ಇಲ್ಲ. ಆಲ್ಮೋಸ್ಟ್ ನೀವು ಕೂಡ ತುಂಬ ಇಷ್ಟಪಡ್ತಾ ಇದ್ದೀರಿ. ಸೊ ಹಾಗೆ ಇನ್ನು ಪ್ರಮೋಷನ್ಸ್ನು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಲೈಫನ್ನು ಲೀಡ್ ಮಾಡ್ತಾ ಇರೋದು ತುಂಬಾ ಕಷ್ಟದಲ್ಲಿ. ಸೊ ಅಂಥದ್ರಲ್ಲಿ ಅದನ್ನು ಬಂದಿರೋದನ್ನು ಬಿಟ್ಟು ಹೋಗೋ ಅಷ್ಟಂತೂ ನಮ್ಮ ಲೈಫಲ್ಲಿ ಇನ್ನೂ ಇಲ್ಲ. ಸೊ ಮನೆಯನ್ನಾದರೂ ನಡೆಸಬೇಕು ಅಂತಂದರೆ ನಾನು ಇಷ್ಟು ಹಾರ್ಡ್ ವರ್ಕ್ ಮಾಡಲೇಬೇಕು. ಹಾಗಾಗಿ ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಇದನ್ನು ಬ್ಯಾಲೆನ್ಸ್ ಮಾಡ್ತಾ ಎ ಟು ಝೆಡ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ನನಗೆ ಚಾಲೆಂಜಿಂಗ್ ಅಂದರೆ ಏನು ಅಂದರೆ ಎಲ್ಲದೂ ಕೂಡ ಮೊಬೈಲಲ್ಲೇ ಮಾಡಬೇಕಲ್ಲ, ಸೊ ಅದು ತುಂಬ ಚಾಲೆಂಜಿಂಗ್. ಇವಾಗ ಈವನ್ ವ್ಲಾಗ್ಸ್ ಆದರೂ ಆಗಿರ್ಬೋದು ಅಥವಾ ಪ್ರಮೋಷನ್ಸ್ ಆದರೂ ಆಗಿರ್ಬೋದು, ಎಡಿಟಿಂಗಿಗೆ ಡಬಲ್ ಡಬಲ್ ಟೈಮ್ ಹೋಗ್ತಾ ಇರುತ್ತೆ. ಸೊ ಆ ಒಂದು ನಡುವೆ ಸ್ಟ್ರೆಸ್ ಆಗ್ತಾ ಇರ್ತೀನಿ. ಸಮ್ಟೈಮ್ಸ್ ಅನಿಸುತ್ತೆ ನನಗೇನಾದರೂ ದೇವರು ಒಂದು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನ, ಇಷ್ಟೂ ಟೈಮ್ ಇದ್ದರೂ ಕೂಡ ಮೈಂಡನ್ನು ನಾನು ಫ್ರಸ್ಟ್ರೇಷನ್ ಮಾಡ್ಕೊಳ್ಳಲ್ಲ. ಆಮೇಲೆ ಸಿಟ್ಟು ಸೆಡವು ಈ ಥರದ್ದು ಜಾಸ್ತಿ ಇಲ್ಲ ನನ್ನ ಹತ್ರ. ನಾನು ಒನ್ ಟೈಮ್ ಅಷ್ಟೇ ನಾನು ತುಂಬ ಸಿಟ್ಟು ಮಾಡೋದು ಅಂತಂದರೆ ಮಕ್ಕಳ ಮೇಲೆ ಹಾಗೆ ಹಿಂಗೆ ಅಂತೇಳಿ. ಸೊ ಈ ಥರ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಇನ್ನು ಕಂಪಲ್ಸರಿ ಬೆಳಗಿನ ತಿಂಡಿ ಅಂತೂ ಆಗಲೇಬೇಕು, ಚಿಟ್ಟಿಗೋಸ್ಕರ ತಿಂಡಿ ಮಾಡ್ಕೊತೀನಿ, ಮಧ್ಯಾಹ್ನ ಅಡುಗೆ ಕೂಡ ಮಾಡ್ಕೊತೀನಿ. ಆಮೇಲೆ ಹೊರಗಡೆ ಮಾಡಿ ಹೋಗುವಂಥದ್ದಿತ್ತು ಬಂತು ಅಂತಂದರೆ ಅವಾಗೂ ಕೂಡ ಸ್ವಲ್ಪ ಏರುಪೇರಾಗ್ತಾ ಇರುತ್ತೆ, ಅದನ್ನು ಕೂಡ ಹಾಗೆ ಮ್ಯಾನೇಜ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿನೇ ಇತ್ತೀಚೆಗೆ ಏನಂತಂದರೆ ರೇಷನ್ಸ್ ಎಲ್ಲ ತರಿಸೋದು ಸ್ವಲ್ಪ ಸ್ಟಾಪ್ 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 ಮಾಡ್ತಾ ಇದ್ದೀವಿ. ಯಾಕಂದರೆ ಅಯ್ಯೋ ಮನೇಲಿ ಜಾಸ್ತಿ ದಿನ ಇರಲ್ಲ, ಸ್ವಲ್ಪ ಹುಳ ಹಿಡಿದಿರುತ್ತೆ, ಏನು ಬೇಕೋ ಅದಷ್ಟು ತಂದ್ಕೊಂಡು ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಕೂಡ ಇಷ್ಟ ಆಗ್ತಾ ಇಲ್ಲ. ಯಾಕಂದರೆ ನನಗೆ ಮನೇಲಿ ಯಾವಾಗಲೂ ಎಲ್ಲದೂ ಇರಬೇಕು ಅಂತ ಆಸೆ. ಬಟ್ ಜಯಂತು ಅಡುಗೆನೇ ಕಡಿಮೆ ಮಾಡ್ತಾ ಇದ್ದೀವಿ, ನಿನ್ಗೇನು ಬೇಕು ಅದಷ್ಟೇ ತರಿಸ್ಕೊ, ಎಣ್ಣೆ ಖಾಲಿ ಆಯಿತಾ ಎಣ್ಣೆ, ಬೇಳೆ ಖಾಲಿ ಆಯಿತಾ ಬೇಳೆ, ಹೀಗೆ ತರಿಸ್ಕೊ ಅಂತಿದ್ದಾರೆ. ನನಗೆ ಆ ಥರ ಸೆಟ್ ಆಗಲ್ಲ. ಸೊ ಅದಕ್ಕೆ ಹೇಳಿದ್ದೀನಿ ಮತ್ತೆ ಈ ಮಂತ್ ಎಂಡಲ್ಲಿ ನನಗೆ ರೇಷನ್ ತರಲೇಬೇಕಪ್ಪ, ಮನೇಲಿ ರೇಷನ್ ಇದ್ರೇ ಒಂಥರ ಕಳೆ ಅಲ್ವಾ ಫ್ರೆಂಡ್ಸ್. ಸೊ ಮನೇಲಿ ಏನಿಲ್ಲ ಅಂತಂದ್ರೂ ಧನ ಧಾನ್ಯ ಇರಬೇಕು ಅಂತಾರಲ್ಲ, ಸೊ ಅದನ್ನು ಫಾಲೋ ಮಾಡೋದು ನಂಗೆ ತುಂಬ ಇಷ್ಟ. ಇನ್ನು ಕಸ ಹೊಡ್ಕೊಂಡು ಎಲ್ಲದನ್ನು ಕೂಡ ಹೊರಗಡೆ ಹಾಕಿ ಫಸ್ಟು ಹೊರಗಡೆ ಕಸ ಹೊಡಿತೀನಿ, ಅದಾದಮೇಲೆ ಒಳಗಡೆ ಕಸ ಹೊಡಿತೀನಿ. ಇವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ದೋಸೆ ಜೊತೆಲಿ ನಾನು ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ. ನಮ್ಮನೇಲಿ ಟೊಮೊಟೊ ಗೊಜ್ಜಿತ್ತು ಅಂತಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಜಯಂತ್, ಸ್ಪೆಷಲಿ ಜಯಂತ್ಗೆ ತುಂಬ ಇಷ್ಟ ಟೊಮೊಟೊ ಗೊಜ್ಜು ನಾನು ಮಾಡೋದು. ಆ್ಯಂಡ್ ಇನ್ನು ಚಟ್ನಿಗೆ ಚಟ್ನಿ ಅಂದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿನೇ ಇಬ್ರಿಗೂ ಸೇರಿ ಮತ್ತು ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅನ್ನೋ ಥರ ನಮ್ಮ ಮನೇಲಿ ಟೊಮೊಟೊ ಗೊಜ್ಜಿಗೆ ವೇಟಿಂಗ್ ಎಲ್ಲರೂ. ಇನ್ನು ಯಾವ ಥರ ಮಾಡ್ತೀನಿ ಅಂತಂದರೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಿ, ಟೊಮೊಟೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ, ಚಿತ್ರಾನ್ನದ ಒಗ್ಗರಣೆ ಕೊಡ್ತೀವಲ್ಲ, ಸೊ ಅದೇ ಥರ ಕೊಟ್ಟು ಅದಕ್ಕೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಜೊತೆಲಿ ಒಂದು ಸ್ವಲ್ಪ ಕೊತ್ತಂಬರಿ, ಇದನ್ನಿಷ್ಟು ಒಗ್ಗರಣೆ ಕೊಟ್ಕೊಂಡು ಒಂದು ಟೀ ಲೋಟದಷ್ಟು ನೀರು ಹಾಕಿ ಕುದಿಸೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ಇಷ್ಟೇ, ತುಂಬ ಸಿಂಪಲ್ಲಾಗಿ ಟೊಮೊಟೊ ಗೊಜ್ಜು. ನೀವೇನಾದರೂ ಟ್ರೈ ಮಾಡೋ ಹಾಗಿದ್ರೆ ಖಂಡಿತ ಮಾಡಿ. ಚಿಟ್ಟಿಗೆ ತಿಂಡಿ ಹಾಕೊಟ್ಟು ಅವನಿಗೆ ತಿಂಡಿ ತಿನ್ನಿಸಿ, ಸೊ ನೆಕ್ಸ್ಟು ಜಯಂತ್ ಅವರೆಲ್ಲ ಓದೋದಾದ್ಮೇಲೆ ಇವರಿಬ್ರಿಗೂ ಒಂದು ಸ್ವಲ್ಪ ದೋಸೆ ತಿನ್ನಿಸ್ಕೊಂಡು, ಆ್ಯಕ್ಚುಲಿ ನಮ್ಮ ಮಿಟ್ಟು ಏನು ಮಾಡ್ತಾಳೆ ಅಂತಂದರೆ ಎದ್ದ ತಕ್ಷಣ ಹಾಲು ಕುಡಿತಾಳೆ. ಹಾಲು ಕುಡಿಸಿ ಅವಳದು ಫ್ರೆಶ್ ಮೂಡ್ ಆಗಬೇಕು ಅಂತಂದರೆ ಸ್ವಲ್ಪ ಹೊತ್ತು ಬೇಕು ಫ್ರೆಂಡ್ಸ್ ಖಂಡಿತ.
ಅವಳು ಹಾಲು ಕೊಟ್ಟು, ಅವಳು ಅದಾದಮೇಲೆ ದೋಸೆ ಹಾಕ್ಕೊಟ್ಟು ಸ್ವಲ್ಪ ದೋಸೆ ಇಬ್ರಿಗೂ ತಿನ್ನಿಸಿ ಇವಾಗ ಹೋಗಿ ಇಬ್ರನ್ನೂ ಕೂರಿಸ್ಕೊಂಡು ಸ್ನಾನ ಮಾಡಿಸ್ಕೊಂಡು ಬಂದಿದ್ದೀನಿ. ಬಂದು ಇವಾಗ ಡ್ರೆಸ್ ಹಾಕ್ತಾ ಇದ್ದೀನಿ. Not A easy thing ಇವರಿಬ್ರಿಗೂ ಸ್ನಾನ ಮಾಡಿಸ್ಕೊಂಡ್ ಬರೋದು ಅಂತಂದರೆ. ನಮ್ಮ ಮಿಟ್ಟುಗೆ ಮಾತು ಕತೆ ಇರಲೇಬೇಕು, ಕತೆ ಹೇಳ್ಕೊಂತ ಸ್ನಾನ ಮಾಡಿಸ್ಬೇಕು. ಇನ್ನು ಇವಳಿಗೆ ನೀರಲ್ಲಿ ಆಟ ಆಡ್ಸ್ಕೊಂತ ಸ್ನಾನ ಮಾಡಿಸ್ಬೇಕು. ಇಬ್ರಿಗೂ ಅಕ್ಕ ತಂಗಿಗೆ ಸ್ನಾನ ಮಾಡಿಸ್ಕೊಂಡು ಬರೋದ್ರೊಳಗಡೆ ನನಗೆ ನೀರು ಇಳಿದಿರುತ್ತೆ. ನನಗೆ ಗೊತ್ತು ನಿಮಗೆಲ್ಲ ಒಂದು ಡೌಟ್ ಬಂದಿರುತ್ತೆ, ನನಗೆ ಫ್ರಸ್ಟ್ರೇಷನ್ ಅನ್ನೋದೇ ಬರಲ್ವಾ ಅಂಥೇಳಿ. ಸೊ ಯಾಕೆ ಬರಲ್ಲ, ಬರುತ್ತೆ. ಬಟ್ ತುಂಬ ಜನರಿಗೆ ಕಂಪ್ಯಾರಿಸನ್ ಮಾಡಿದ್ರೆ ನನಗೆ ನಾನು ಫ್ರಸ್ಟ್ರೇಷನ್ ಆಗೋದು ತೀರಾ ಕಡಿಮೆ ಫ್ರೆಂಡ್ಸ್. ನನಗೆ ಒಂದು ವಿಚಾರವನ್ನು ತೆಗೆದುಕೊಂಡು ಇನ್ನೊಂದ್ರ ಮೇಲೆ ಹಾಕೋದು ಅಂತಂದರೆ ತುಂಬ ಹೇಟ್ ಮಾಡ್ತೀನಿ ನಾನು. ಈವನ್ ನಮ್ಮ ಜಯಂತ್ಗೂ ಕೂಡ ಹೇಳ್ತಾ ಇರ್ತೀನಿ, ಫ್ರಸ್ಟ್ರೇಷನ್ ಆಗಿದೆಯಾ ಅಂತಂದರೆ ನೀನು ಕೂಲಾಗಿರ್ಬೇಕು, ಅದು ಬಿಟ್ಟು ಮನೇಲಿ ನನ್ನ ಮೇಲಾಗಿರ್ಬೋದು ಮಕ್ಕಳ ಮೇಲಾಗಿರ್ಬೋದು ಯಾವುದ್ರ ಮೇಲೂ ಹಾಕ್ಬಾರ್ದು ಅಂತೇಳಿ. ಸೊ ಎಷ್ಟೇ ಹಾಕಿದ್ರು ಕೂಡ ಮತ್ತು ಅವರು ಆ ತಪ್ಪನ್ನ ಮಾಡ್ತಿರ್ತಾರೆ, ನನ್ನ ಹತ್ರ ಬೈತಿರ್ ಬೈಸ್ಕೊತಿರ್ತಾರೆ. ಬಟ್ ನಾನು ಅದೇನೇ ಟೆನ್ಷನ್ ಇರಲಿ, ಫ್ರಸ್ಟ್ರೇಷನ್ ಮಾತ್ರ ಯಾವತ್ತೂ ಯಾರ ಮೇಲೂ ಹಾಕಲ್ಲ. ಅದರಲ್ಲೂ ಮಕ್ಕಳ ಮೇಲಂತೂ ಹಾಕೋದಕ್ಕೆ ಹೋಗಲ್ಲ, ಅದು ನನಗೊಂಥರ ಹೊಟ್ಟೆ ಉರಿಯುತ್ತೆ. ನಮ್ಮ ಮಿಟ್ಟು ಮಾತಾಡೋದು ಕೇಳಿದ್ರೆ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ? ಅಲ್ಲಿ ಅವಳಿಗೆ ರೆಡಿ ಮಾಡ್ತಾ ಇದ್ದೀನಿ, ಮಾಯ್ಶ್ಚರೈಸರ್ ಎಲ್ಲ ಹಚ್ಚಿ. ಅದು ಅವಾಗಲೂ ಕೂಡ ಏನೇನೋ ಮಾತಾಡ್ತಾ ಇದ್ಲು. ಸೊ ಅವಳು ಮಾತಾಡೋದಕ್ಕೆ ಅಲ್ಲೇ ಮುತ್ತು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು, ಚೆನ್ನಾಗಿ ಮುದ್ದಾಡ್ತೀನಿ. ಇನ್ನು ನಮ್ಮ ಮಿಂಚುಗೆ ಚಡ್ಡಿ ಹಾಕಿ ಆ ಕಡೆ ಬಿಟ್ಬಿಟ್ಟಿದ್ದೀನಿ, ಸುಮ್ಮನೆ ಪೌಡರ್ ಅದು ಇದು ತೊಗೊಂಡು ಆಟಾಡ್ತಾಳೆ. ಸೊ ನನಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ಬಂದು ನಾನು ಬೆಡ್ ಮೇಲೆ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ಇವ್ರಿಗೆ ರೆಡಿ ಮಾಡುವಾಗ. ಯಾಕಂದರೆ ತುಂಬ ಈಸಿ ಆಗುತ್ತೆ, ಬಟ್ಟೆ ಕೂಡ ಪಕ್ಕದಲ್ಲೇ ಸಿಕ್ಬಿಡುತ್ತೆ. ಚಡ್ಡಿ ಹಂಗೆ ಏನಾದರೂ ಎಕ್ಸ್ಚೇಂಜ್ ಮಾಡಬೇಕಿತ್ತು ಅಂತಂದರೆ ಹಾಗೆ ಕೈ ಇಟ್ಟಿದ ತಕ್ಷಣ ಸಿಕ್ಬಿಡುತ್ತೆ. ಹಾಗಾಗಿ ಇದು ನನಗೆ ಮಕ್ಕಳಿಗೆ ರೆಡಿ ಮಾಡೋ ಅಂಥ ಪ್ಲೇಸ್ ಇದು. ತುಂಬ ಜನ ಬೆಡ್ ಬಗ್ಗೆ ಅಪ್ಡೇಟ್ ಕೇಳ್ತಾ ಇದ್ದೀರಿ. ಸೊ ಫ್ರೆಂಡ್ಸ್, ಆ್ಯಕ್ಚುಲಾಗಿ ಏನಂತಂದರೆ ಇದು ಪ್ರಮೋಷ್ನಲ್ ವೈಸ್ ನನಗೆ ಬಂದಿರೋದು. ಹಾಗಾಗಿ ನಿಮಗೆ ಯಾರಿಗೆಲ್ಲ ನೀಡಿದೆ ಖಂಡಿತ ನೀವು ಪರ್ಚೇಸ್ ಮಾಡುವಂತ್ರಿ. ಆದರೆ ಕೂಪನ್ ಕೋಡ್ ಅಂತ ಬರುತ್ತೆ, ಅದನ್ನು ನಾನು ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಒಂದು ಸ್ವಲ್ಪ ವೇಟ್ ಮಾಡಿ. ಕೂಪನ್ ಕೋಡ್ ಆಗಿದ ತಕ್ಷಣ ನಿಮ್ಗೆ ಹೇಳ್ತೀನಿ, ಸೊ that ನಿಮಗೆ ಅವಾಗ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಉಳಿಯುತ್ತೆ. ಅವಾಗ ಬೇಕಿದ್ರೆ ನಿಮಗೆ ಯೂಸ್ ಆಗುತ್ತೆ ಅನ್ನೋ ಹಾಗಿದ್ರೆ ಖಂಡಿತ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಕೆಲವೊಮ್ಮೆ ಅನಿಸುತ್ತೆ, ಅಟ್ಲೀಸ್ಟ್ ನಮ್ಮ ಜೊತೆ ಯಾರಾದರೂ ಒಬ್ಬರಾದರೂ ಇದ್ದಿದ್ದಿದ್ರೆ ನಮಗೆ ಈ ಕೆಲಸ ಎಲ್ಲ ಮ್ಯಾನೇಜ್ ಮಾಡೋದಕ್ಕೆ ಇಷ್ಟು ಕಷ್ಟ ಆಗ್ತಿರ್ಲಿಲ್ವಲ್ಲ ಅಂತೇಳಿ. ಎಷ್ಟೊಂದು ಸರಿ ಅಳುನೂ ಕೂಡ ಬಂದಿದೆ, ಅತ್ತು ಕೂಡ ಇದ್ದೀನಿ. ಯಾಕೆ ಅಂತಂದರೆ ಒಬ್ಬಳೇ ಮ್ಯಾನೇಜ್ ಮಾಡುವಾಗ ಆ ಫ್ರಸ್ಟ್ರೇಷನ್ ಬಸ್ಟ್ ಔಟ್ ಅಂತಾರಲ್ಲ, ಸೊ ಅದಾಗುತ್ತೆ. ಅದಾದಾಗ ಆ ಫೀಲಿಂಗ್ಸ್ನೆಲ್ಲ ಹೊರಗೆ ಹಾಕ್ಬಿಡ್ಬೇಕು. ಸುಮ್ಮನೆ ಒಳಗಡೆ ಇಟ್ಕೊಂಡ್ಬಿಟ್ರೆ ತಿಪ್ಪೆ ಆಗಿಬಿಡುತ್ತೆ ನಮ್ಮ ಮನಸ್ಸು ಅಂತ ಅನ್ನೋ ಥರ ಹೊರಗಡೆ ಹಾಕುವಾಗ ಹಾಕ್ತೀನಿ. ಬಟ್ ಅನಿಸುತ್ತೆ ಫ್ರೆಂಡ್ಸ್, ಖಂಡಿತ ನೀವು ಕೇಳಿದ್ರಲ್ಲ ಲಾಸ್ಟ್ ಲಾಗಲ್ಲಿ ಒಂದ್ಸರಿ ಅತ್ತೆ ಮನೆ ಲಾಗ್ ಮಾಡಿದಾಗ, ಅಕ್ಕ ನೀವೆಲ್ಲ ಎಷ್ಟು ಚೆನ್ನಾಗಿದ್ದೀರಾ, ಒಟ್ಟಿಗೆ ಇರ್ಬೋದಲ್ಲ, ಕೂಡು ಕುಟುಂಬ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ. ನನಗೂ ಕೂಡ ಕೂಡು ಕುಟುಂಬ ಅಂದರೆ ತುಂಬ ಇಷ್ಟ, ಜೊತೆಗಿರಬೇಕು ಅಂತಲೂ ಇಷ್ಟ. ಬಟ್ ಯಾಕೆ ನಾವು ಜೊತೆಗಿಲ್ಲ ಅಂತಂದರೆ, ನಾವು ಮದುವೆ ಆದಾಗಲೇ ಸ್ಟಾರ್ಟಿಂಗ್, ಮದುವೆ ಆದಾಗಿಂದನೂ ಸ್ಟಾರ್ಟಿಂಗಲ್ಲೇ ಡಿವೈಡ್ ಆಗಿದ್ದೀವಿ. ಅಂದರೆ ನಮ್ಮ ನಾನು ನಮ್ಮ ಅತ್ತೆ ಮನೆಗೆ ಹೋಗೇ ಇಲ್ಲ ಮದುವೆ ಆಗಿ. ಸೊ ಆ ಥರದೊಂದು ಮ್ಯಾರೇಜ್ ಆಗಿದ್ದು. ಆ ಮ್ಯಾರೇಜ್ ಹೆಂಗಾಯಿತು ಏನು ಅಂತ ಹೇಳಿ ಆಲ್ರೆಡಿ ನಮ್ಮದು ಲವ್ ಮ್ಯಾರೇಜ್ ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಕವರ್ ಆಗಿದೆ. ಸೊ ಆ ಥರ ಆದಾಗ ನಾವಿಬ್ಬರು ಏನು ಮಾಡಿದ್ವಿ, ಸಪ್ರೇಟಾಗೇ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ಜರ್ನಿ, ಮೂರು ಮಕ್ಕಳಾದರೂ ಕೂಡ ನಾವು ಇಂಡಿವಿಜುವಲ್ ಆಗೇ ಇರೋದು. ಇವಾಗ ಆಲ್ರೆಡಿ ನಮಗೆ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ನಮಗಷ್ಟೇ ಅಡ್ಜಸ್ಟ್ ಆಗಿರೋ ಥರದ್ದು ಆಗ್ತಿರುತ್ತೆ. ಇವನ್ ಇವಾಗ ಅವ್ರ ಹತ್ರ ಅಡ್ಜಸ್ಟ್ ಮಾಡೋದಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಎಡವಟ್ ಆಗೋದಾಗಿರ್ಬೋದು, ನಮ್ಮ ಒಂದು ಲೈಫ್ ಸ್ಟೈಲೇ ಬೇರೆ, ಅವ್ರದ್ದು ಲೈಫ್ ಸ್ಟೈಲ್ ಬೇರೆ. ನಮ್ಮಿಂದ ಅವ್ರಿಗೆ ಬರ್ಡನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಅವರಿಂದ ನಮಗೆ ಬರ್ಡನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಒಂದು ಮಾತ್ರ ತುಂಬ ಚೆನ್ನಾಗಿ ಹೇಳ್ತೀನಿ, ಓಪನ್ ಅಪ್ಪಾಗೆ ಹೇಳ್ತೀನಿ, ಜೊತೆಗಿದ್ದು ಮನಸ್ತಾಪಗಳು ಇರೋದಕ್ಕಿಂತ ದೂರ ಇದ್ದು ಖುಷಿಯಾಗಿರೋದು ತುಂಬಾ ಒಳ್ಳೆಯದು. ಸೊ ರೀಸೆಂಟ್ಲಿ ನಾನು ಶೇರ್ ಮಾಡಿದ್ನಲ್ಲ, ನಮ್ಮ ಅತ್ತೆ ಮನೇಲಿ ಹೋದಾಗ ನಾನು ಹೇಗಿರ್ತೀನಿ, ಒಂದು ತಾಸಿದ್ರು ಕೂಡ ನಾನು ಯಾವ ಥರ ಇದ್ದು ಬರ್ತೀನಿ ಅಂತೇಳಿ, ಅದಕ್ಕಿಂತ ಅದೃಷ್ಟ ಇನ್ನೊಂದಿಲ್ಲ ಅಂತ ನಾನು ಸ್ವತಃ ಫೀಲ್ ಮಾಡ್ತೀನಿ.
ಜೊತೆಗಿದ್ದಿದ್ರೆ ಹೇಗೆ ಇರ್ತಿದ್ವಿ, ಹಿಂಗೆ ಇರ್ತಿದ್ವಿ ಅಂತ ಹೇಳ್ತಾ ಇಲ್ಲ. ಬಟ್ ಇವಾಗ ಪ್ರೆಸೆಂಟ್ ಸಿಚುವೇಷನಲ್ಲಿ ನಮ್ಮ ಅಕ್ಕಂದ್ರ ಜೊತೆ ಆಗಿರ್ಬೋದು ಮತ್ತು ಅತ್ತೆ ಜೊತೆ ಆಗಿರ್ಬೋದು ತುಂಬಾ ಚೆನ್ನಾಗಿದ್ದೀವಿ. ಎಕ್ಸ್ಪೆಕ್ಟ್ಗಿಂತ ಜಾಸ್ತಿನೇ ಚೆನ್ನಾಗಿದ್ದೀವಿ. ಸೊ ಚೆನ್ನಾಗಿರೋದನ್ನು ಚೆನ್ನಾಗಿರೋದಕ್ಕೆ ಬಿಡಬೇಕು ಅನ್ನೋ ಕಾರಣಕ್ಕೆ ನಾವು ಮತ್ತು ಒಟ್ಟಿಗಿರುವಂಥ ಪ್ಲ್ಯಾನ್ಸ್ ಏನು ಮಾಡ್ತಾಯಿಲ್ಲ. ಆಲ್ರೆಡಿ ನಮ್ಮದು ಮಕ್ಕಳ ಒಂದು ಬೆಳವಣಿಗೆನೇ ಬೇರೆ ಥರ ಬಂದುಬಿಟ್ಟಿದೆ. ಅಲ್ಲಿ ವಾತಾವರಣಕ್ಕೂ ಇಲ್ಲಿ ವಾತಾವರಣಕ್ಕೂ ಸಂಪೂರ್ಣ ಡಿಫ್ರೆನ್ಸ್, ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಸೊ ಈ ಮಾತು ನಿಮಗೆ ನಿಜ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ.
ಇದಕ್ಕಿಂತ ಇನ್ನೂ ಒಂದು ವಿಚಾರ ಏನಪ್ಪ ಅಂತಂದರೆ, ಕೆಲವೊಂದಷ್ಟು ಕಮಿಟ್ಮೆಂಟ್ಸು ಅದೆಲ್ಲದೂ ಕೂಡ ಆಲ್ರೆಡಿ ಎಂಟು ವರ್ಷ ಅಂತಂದರೆ ನಮ್ಮದೇ ಆಗಿರೋಂಥದ್ದು ಇರುತ್ತಲ್ವ. ಸೊ ಅದು ಕೂಡ ಕೆಲವೊಮ್ಮೆ ಇಂಪ್ಯಾಕ್ಟ್ ಆಗುತ್ತೆ ಫ್ಯಾಮಿಲೀಸ್ಗಳ ಮೇಲೆ. ಇನ್ನು ಇವ್ರನ್ನ ರೆಡಿ ಮಾಡಿದ್ದಾಯಿತು. ಸೊ ರೆಡಿ ಮಾಡಿ ಇವಾಗ ನಾನು ಮಿಂಚುಗೆ ಜುಟ್ಟಾಕ್ತಾ ಇದ್ದೀನಿ. ಸೊ ಅವಳಿಗೆ ಜುಟ್ಟು ಹಾಕಿದ ತಕ್ಷಣ ಹಾಲು ಕುಡಿಸ್ಬೇಕು, ಹಾಲು ಕುಡಿಸಿ ಮಲಗಿಸ್ಬೇಕು. ಅವಳು ಮಲ್ಕೊಂಡ್ಲು ಅಂತಂದರೆ ಇನ್ನು ನನ್ನ ಫ್ರೆಶ್ ಅಪ್ ಆಗುವಂಥದ್ದು ಮತ್ತು ಕೆಲಸಗಳು ಮಾಡ್ಕೊಳ್ಳೋವಂಥದ್ದು ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಎಷ್ಟೇ ಬೆಳಗ್ಗೆ ಬೇಗ ಮಾಡ್ಕೋಬೇಕು ಅಂತಂದರೆ ನನ್ನ ಕೈಲಿ ಅದು ಆಗದೆ ಇರೋವಂಥದ್ದು. ಆಮೇಲೆ ಪ್ಯಾಟ್ರನ್ ಏನು ಗೊತ್ತಾ ಫ್ರೆಂಡ್ಸ್, ನಂದು ಕೆಲಸ ಮಾಡಬೇಕಂದ್ರೆ ಒಂದು ಬೆಳಗ್ಗೆ ತುಂಬ ಬೇಗ ಎದ್ದು ಮಕ್ಕಳು ಎದ್ದೇಳೋದ್ಕಿಂತ ಮುಂಚೆ ಕೆಲಸ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಮಕ್ಕಳು ಮಲ್ಕೊಂಡದಾದ್ಮೇಲೆ ಕೆಲಸ ಮಾಡ್ಕೋಬೇಕು. ಸೊ ಸಮ್ಟೈಮ್ಸ್ ಫ್ರೀ ಆಗಿದ್ದೀನಿ ಅಂತ ಅನ್ಸುತ್ತೆ, ಸಮ್ಟೈಮ್ ತುಂಬ ತಲೆನೋವು ಮಾಡ್ಕೊಂಡ ಅಂತ ಕೂಡ ಅನ್ನಿಸ್ತಾ ಇರುತ್ತೆ. ಬಟ್ ತುಂಬ ಜನರನ್ನು ನೋಡಿದ್ದೀನಿ ವ್ಲಾಗ್ಸ್ ಮಾಡೋರನ್ನ ರೊಟೀನಲ್ಲಿ ಸೆಟ್ ಮಾಡಿಕೊಂಡು ರೊಟೀನ್ ವ್ಲಾಗ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ನನ್ನ ಕೈಲಿ ಅದು ಆಗ್ತಾ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನೀವೇ ನೋಡ್ತಿದ್ದೀರಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ರೊಟೀನ್ಸ್ ಎಲ್ಲ ಕ್ರಿಯೇಟ್ ಆಗ್ತಿರುತ್ತೆ.
ಸೊ
ಹಾಗಾಗಿ ಸುಮ್ಮನೆ ಎಕ್ಸ್ಪೆಕ್ಟೇಷನ್ಸ್ ಮಾಡಬೇಕು, ಹಿಂಗೇ ಇರಬೇಕು, ಇದೇ ಥರನೇ ಇರಬೇಕು, ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಸ್ಟ್ರೆಸ್ ಆಗೋದ್ಕಿಂತ ಒಂದು ಫ್ಲೋ ಅಲ್ಲಿ ಇರುವಂಥ ನನ್ನ ರೂಟೀನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. I don't know ನಿಮಗೆಲ್ಲ ಯಾವ ಥರ ಅನ್ನಿಸ್ತಾ ಇದೆ ಅಂತೇಳಿ. ಸೊ ದಯವಿಟ್ಟು ನನ್ನ ರೂಟೀನ್ಸ್ ವ್ಲಾಗ್ ಮೀನ್ಸ್ ನನ್ನ ರೂಟೀನ್ಸ್ ವ್ಲಾಗ್ ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಆ್ಯಂಡ್ ಹೇಗೆ ಬರ್ತಾ ಇದೆ ಅಂತೇಳಿ ಕಮೆಂಟ್ ಮೂಲಕ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ಮಿಂಚು ಮಲ್ಕೊಂಡಿದ್ದಾಯಿತು, ಹಾಗೆ ನನ್ನ ಸ್ನಾನ ಮಾಡಿದ್ದಾಯಿತು. ಸೊ ಜಯಂತ್ ಬಂದು ಬೇಗ ಬೇಗ ಸ್ವಲ್ಪ ಚಿಕನ್ ಮಾಡಿಕೊಂಡ್ರು. ಅವ್ರಿಗೆ ಚಿಕನ್ ಮಾಡಿ ತಿನ್ನಬೇಕು ಅಂತ ಅಂದ್ಕೊಂಡಾಗೆಲ್ಲ ಒಂದು ಅರ್ಧ ಕೆ ಜಿ ತಂದು ಅವರೇ ರೆಡಿ ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ಪಕ್ಕ ಅವರೇ ಮಾಡ್ತಾ ಇರೋದು. ಸೊ ಯಾಕಂದರೆ ಅಷ್ಟು ಟೇಸ್ಟಿಯಾಗಿ ಮಾಡ್ಕೊತಾ ಇದ್ದಾರೆ, ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಇನ್ನು ನಾನ್ ವೆಜ್ ತಂದುಬಿಟ್ಟಿದೆಯಲ್ಲ, ನಾನು ಇನ್ನೂ ದೀಪನೇ ಹಚ್ಚಿಲ್ಲ ಅಂತೇಳಿ ಬೇಗ ಬೇಗ ಫಸ್ಟು ಸ್ನಾನ ಮಾಡ್ಕೊಂಡಿದ್ದ ತಕ್ಷಣ ಮಧ್ಯಾಹ್ನ ಆಗಿತ್ತು ಅಂತಂದ್ರೂ ದೀಪ ಹಚ್ಚಿ ಅದಾದಮೇಲೆ ನಾನು ನಾನು ಊಟ ಮಾಡಿದ್ದು. ಯಾಕಂದರೆ ನಾನೇನು ಮಾಡಿರಲಿಲ್ಲ ಅಡುಗೆ, ಚಿಕನ್ ಗಿಕನ್ ಏನೂ ಮುಟ್ಟಲಿಲ್ಲ. ಹಂಗಾಗಿ ಸ್ನಾನ ಮಾಡಿ ದೀಪ ಹಚ್ಚಿ ಆಮೇಲೆ ಮುಂದಿನ ಕೆಲಸ ಅಂತೇಳಿ. ಇನ್ನು ಸಂಜೆ ದೀಪ ಹಚ್ಚಬೇಕು ಅಂತಂದಾಗ ನಮ್ಮ ಚಿಟ್ಟಿ ಕೈಯಲ್ಲಿ ದೀಪ ಹಚ್ಚಿಸ್ತೀನಿ. ಚಿಕನ್ ಬೇಯಿಸೋವಾಗ ಮಕ್ಕಳಿಗೆ ಅಂತೇಳಿ ಸಪ್ರೇಟಾಗಿ ತೆಗೆದಿಟ್ಟಿದ್ದು ಜಯಂತು. ಒಂದು ತಟ್ಟೆಲಿ ಅವ್ರಿಗೆ ಚಿಚ್ಚಿ ಮಮ್ಮು ರೆಡಿ ಮಾಡ್ಕೊಂಡು ಇಟ್ಕೊಂಡು ಮೆಲ್ಲಮೆಲ್ಲಕ್ಕೆ ಅವ್ರಿಗೆ ತಿನ್ನಿಸ್ಕೊಂತ ಇವಾಗ ನಾವು ಊಟ ಮಾಡ್ಕೊತ ಕೂತ್ಕೊಂಡಿದ್ದೀವಿ. ಹಾಗೆ ರೊಟ್ಟಿ ಕೂಡ ತಂದಿದ್ರು ಜಯಂತ್ ರೀಸೆಂಟ್ಲಿ. ಅಪ್ಪ ಅಪ್ಪನ ಮನೇಲಿ ಊಟ ಮಾಡುವಾಗ ತಂದಿದ್ರು, ಚೆನ್ನಾಗಿತ್ತು ಅದು ಟೇಸ್ಟು. ಮಮ್ಮಿ ಅಂತೇ ತಗೊಂಬೋಗು ಅಂತಂದರೆ ಇದೆಲ್ಲ ಮಿಷನ್ ರೊಟ್ಟಿ ತಂದುಬಿಟ್ಟಿದ್ದಾರೆ. ಅದು ಒಂದು ಸ್ವಲ್ಪ ಇಷ್ಟ ಆಗಲಿಲ್ಲ ನನಗೆ. ಬಿಟ್ಟರೆ ಇವತ್ತು ಮಾಡಿರೋ ಚಿಕನ್ ಜೊತೆ ರೊಟ್ಟಿ ಅಂತೂ ಅಲ್ಟಿಮೇಟ್ ಕಾಂಬಿನೇಷನ್. ಸೊ ಜಯಂತ್ ಈ ಥರ ಮಾಡ್ತಾ ಇದ್ದಾರೆ, ದಿನ ತಿನ್ನಬೇಕು ಅಂತ ಅನ್ಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಥರ ಮಾಡೋದು ನನಗೆ ಕಲಿ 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 ಅಂತಂದರೆ ನಾನು ಕಲೀಲಿಲ್ಲ, ಫೈನಲಿ ಅವರೇ ಕಲಿತು ಅವರೇ ಮಾಡ್ಕೊಡ್ತಾ ಇದ್ದಾರೆ. ಸೊ ನಮ್ಮ ಮಿಂಚುಗೆ, ಮಿಂಚು ನೋಡಿ ಆಲ್ರೆಡಿ ಎದ್ದಾಯ್ತಲ್ವಾ, ಸೊ ಎದ್ಬಿಡ್ತಾಳೆ. ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಮಲಗೋದು ಅವಳು, ಅಷ್ಟರೊಳಗಡೆ ಇಷ್ಟೆಲ್ಲ ಆಗೋಯ್ತು. ಸೊ ಮಿಂಚುಗೆ ಚಿಚ್ಚಿ ತಿನ್ನಿಸ್ತೀರಾ, ಆಮೇಲೆ ಚಿಕನ್ ತಿನ್ನಿಸ್ತೀರಾ ಅಂತ ನೀವು ಕೇಳಿದ್ರಿ ಲಾಸ್ಟ್ ವ್ಲಾಗಲ್ಲಿ. ಹೌದು ಫ್ರೆಂಡ್ಸ್, ತಿನ್ನಿಸ್ತಾ ಇದ್ದೀವಿ. ನಮ್ಮ ಮಿಂಚು ಮಿಟ್ಟುಗೆ ಹೆಂಗೆ ಕೊಟ್ವಲ್ಲ, ಸೊ ಹಂಗೆ ಮಿಂಚು ಕೊಡ್ತಾ ಇದೀವಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಅರಿಶಿನ ಪುಡಿ ಮತ್ತು ಉಪ್ಪಲ್ಲಿ ಏನು ಬೇಯಿಸಿರ್ತೀವಲ್ಲ ಅದೇ ಪೀಸ್ಗಳನ್ನೇ ಕೊಡ್ತೀವಿ. ಆಲ್ಮೋಸ್ಟ್ ಇವಳಿಗಿಂತ ಒಂದು ಸ್ವಲ್ಪ ಖಾರ ಇದ್ದರೂ ಕೂಡ ಅದು ಸಣ್ಣವಳು ತಿಂತಾಳೆ, ಅದರಲ್ಲಿ ಏನು ಡೌಟ್ ಇಲ್ಲ. ಬಟ್ ಇಬ್ರಿಗೂ ತೆಗಿತೀವಲ್ಲ, ಹಾಗಾಗಿ ಇಬ್ರಿಗೂ ಊಟ ಮಾಡಿಸ್ತೀವಿ. ಸೊ ಇನ್ನು ಇವಾಗ ಆರಾಮಾಗಿ ಜಯಂತ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಹಂಗಾಗಿ ಒಳಗಡೆ ಮಲ್ಕೊಳಪ್ಪ ಅಂತ ಹೇಳ್ತೀನಿ.
ಬೇಡ ಅಂದ್ಬಿಡು, ಬೇಡ ಅಂದ್ಬಿಡು ಬಂಗಾರಿ.
ಅವ್ರು ಸಮ್ಟೈಮ್ಸ್ ಸೋಫಾದ ಮೇಲೆ ರೆಸ್ಟ್ ಮಾಡ್ತಿರ್ತಾರೆ, ನಾನೇ ಹೇಳೋದು ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ, ಅಟ್ಲೀಸ್ಟ್ ರೆಸ್ಟ್ ಆಗುತ್ತೆ ಬಾಡಿಗೆ ಅಂತೇಳಿ.
ಬೇಕಂತ ಬೈರು ಜೊತೆ ಬೈರು ಜೊತೆ ಆಟ ಆಡ್ಬಿಟ್ಟು ಮಿಂಚು ಬೈರು ಬೈರು ಮತ್ತು ಬೈರು ಬತ್ತು
ಸೊ ಅವ್ರು ಬಂದು ಇಲ್ಲಿ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಇವರು ಅಷ್ಟೇ ತಲೆ ಹರಟೆಗಳು, ಫುಲ್ಲು ಗಲಾಟೆ ಗಲಾಟೆ. ಅಪ್ಪ ಹಂಗೆ ಮಲ್ಕೊಂಡಿದ್ದಾರೆ ಅಂತಂದರೆ ಇವ್ರಿಗೆ ಇಲ್ಲೆಲ್ಲದ ಖುಷಿ ಇರುತ್ತೆ.
ಬೇಕಾದೆ
ಬೈರು ಜೊತೆ ಆಟ ಆಡ್ಕೊತ ನಮ್ಮ ಮಿಂಚುನಂತರೂ ಹಿಡಿಯೋದಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ನೀ ಆಟ ಆಡ್ತಿರ್ತಾಳೆ.
ಬೈರುಮಿಂದ ಕುಚ್ಚ, ಬೈರುಮಿಂದ ಕುಚ್ಚ ಮಿಂಚು, ಬೈರುಮಿಂದ ಕುಚ್ಚ, ಬೈರುಮಿಂದ ಕುಚ್ಚ.
ನನಗಂತೂ ಈ ಟೈಮಲ್ಲಿ ಸ್ವಲ್ಪ ಫ್ರೀ ಅಂತಲೇ ಅನಿಸುತ್ತೆ. ಇನ್ನು ಹಿಂಗೆಲ್ಲ ಆಟ ಆಡುವಾಗಲೇ ನಾನು ಕೆಲವೊಂದಷ್ಟು ಎಡಿಟ್ಸು, ವೀಡಿಯೋಸ್ದು ಕೆಲಸ ಎಲ್ಲ ಮುಗಿಸ್ಕೊತಾ ಇರ್ತೀನಿ ಫ್ರೆಂಡ್ಸ್.
<laughs>
ಕೆಲಸ ಇತ್ತು ಅಂತಂದರೆ ಬೇರೆ ಕೆಲಸ ಮಾಡ್ತೀನಿ, ಬಟ್ ಮನೇಲಿ ತುಂಬ ಕೆಲಸ ಪೆಂಡಿಂಗ್ ಉಳಿತಾ ಇದೆ.
ಬೈರು
ಬಟ್ಟೆ ಮಡಚೋದು, ಬಟ್ಟೆ ಆರ್ಗನೈಸ್ ಮಾಡಬೇಕು. ಏನಾಗಿದೆ ಅಂದರೆ ನನ್ನ ಬಟ್ಟೆ ಎಲ್ಲ ಭಯಂಕರ ಕಚಾಟಿ ಎದ್ದೋಗಿದೆ. ಸೀರೆಗಳಂತೂ ಹೇಳೋಕ್ಕೆ ಹೋಗ್ಬೇಡಿ, ಆ ಥರ ಆಗ್ಬಿಟ್ಟಿದೆ.
ಏಯ್ ಕಳ್ಳಿ ಮತ್ತದ ಹಾಕಕ್ಕೆ
ಸೀರೆಗಳ್ದೊಂದು ಸ್ವಲ್ಪ ಜೋಡಿಸ್ಬೇಕಂತ ಅನ್ಕೊತಾ ಇದ್ದೀನಿ. ಇನ್ನು ಮಕ್ಕಳ ಬಟ್ಟೆ ಮಕ್ಕಳ ಬಟ್ಟೆ ಎಷ್ಟು ಸರಿ ಇಟ್ರೂ ಅಷ್ಟೇ ಅದು ಒಂಥರ ಆಗ್ತಾನೆ ಇರುತ್ತೆ. ಅದನ್ನೊಂದು ಸ್ವಲ್ಪ ಅದೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗಾಗಿ ಅದನ್ನು ಇನ್ನೇನು ಬರುವಂಥ ದಿನಗಳಲ್ಲಿ ತಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಜಾಣ್
ಸೊ ನೋಡಿ ನಮ್ಮ ಮಿಟ್ಟು ಹೆಂಗೆ ಆಟಾಡಿಸ್ತಾಳೆ ಮಿಂಚುನ ಅಂತೇಳಿ, ತುಂಬ ಕೇರಿಂಗಲ್ಲಿ ಎಷ್ಟು ನೀಟಾಗಿ ಆಟಾಡಿಸ್ತಾಳೆ ಅಂದರೆ ಪರ್ಸ್ನಲಿ ನನಗೆ ಅವಳ ಒಂದು ಗುಣಗಳು ತುಂಬ ಇಷ್ಟ.
ಪಲ್ಮೊಯ್
ನಮ್ಮ ಮಿಟ್ಟು ಗುಣಗಳು ತುಂಬ ಇಷ್ಟ. ಇವತ್ತಿನವರೆಗೂ ಒಂದು ದಿನನೂ ಹೊಡಿಯೋದು ಬಡಿಯೋದು ಯಾವುದು ಮಾಡಲ್ಲ, ಅದು ನೀಟಾಗಿ ಆಟ ಆಡಿಸ್ತಾಳೆ. ಅವರಪ್ಪ ಹೋಗಿ ಹೊರಗಡೆ ಕೂತ್ಕೊಂಡ್ರು ಇವ್ರ ಕಾಟಕ್ಕೆ. ಆಟ ಸಾಮಾನು ತಗೊಂಡು ಆಟ ಆಡ್ರಮ್ಮ ಇಲ್ಲಿ ಒಂದು ಸ್ವಲ್ಪ ಹೊತ್ತು ನಾನು ಉಳ್ಕೊತೀನಿ ಅಂತ ಅಂದಿದ್ದಕ್ಕೆ ಕವರಲ್ಲಿರುವಂಥ ಆಟ ಸಾಮಾನೆಲ್ಲ ತೆಗೆದು ಮುಂದ್ಗಡೆ ಹಾಕೊಂಡು ಅವರ ತಂಗಿನ ಹಾಕೊಂಡು ಕೂತ್ ಕೂರಿಸಿದಾಳೆ. ಸೊ ಕುತ್ಕೊಂಡು ಆಟ ಆಡ್ತಾರೆ. ಇವಳು ಮಿಂಚು ಒಂದ್ ಹತ್ರ ಇರಲ್ಲ, ಸ್ವಲ್ಪ ಹೊತ್ತು ಇರ್ತಾಳೆ, ಸ್ವಲ್ಪ ಹೊತ್ತು ಮತ್ತೆ ಹೋಗ್ತಾಳೆ, ಆಟ ಆಡ್ತಾಳೆ, ಬರ್ತಾಳೆ, ಮಾತಾಡ್ತಾಳೆ, ಹೀಗೆಲ್ಲ ಮಾಡ್ತಿರ್ತಾಳೆ. ಇನ್ನು ಆಟ ಆಡೋದೆಲ್ಲ ಆಯಿತು ಅಂತಂದಾಗ ತೆಗೆದಿಕ್ಕು ಮಿಟ್ಟು ಅಂದಿದ ತಕ್ಷಣ ಒಂದು ಕವರ್ಗೆ ತೆಗೆದಿಕ್ತಾಳೆ ನಮ್ಮ ದೊಡ್ಡೋಳು.
ಮಿಂಚು ಈ ಕಡ್ದಾಯೇ ದೋಸೆ ಬೇಡಪ್ಪ. ಮಿಂಚು ಈ ಕಡ್ದ ಇಂದ ಜರ ಮಿಟ್ಟು ಈ ಕಡೆಗೆ ಈ ಕಡೆ ಒಂದ್ ಜರ the ಮಿಂಚು ಇಂದ the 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 ಏ ಇಂದ ಏ ತುದಿ ಕುಸ್ ಅಮ್ಮ ಬಿಡ ತುದಿ ಕುಸ್ಕೊಳದ ಈ ಕಡೆ ದಾ ಅನ್ನ ಬಿಡಕ್ಕೆ.
ಇನ್ನು ಅವಳು ತುದೀಲಿ ಕೂತ್ಕೊಂಡಿದ್ದಾಳೆ ಅಂತೇಳಿ ಜಯಂತ್ಗೆ ಆ ಕಡೆಯಿಂದ ಟೆನ್ಷನ್ನು, ಈ ಕಡೆ ನನಗೆ ಟೆನ್ಷನ್ನು. ಅವಳು ಬಾಂದ್ರೂ ಬರ್ತಾ ಇಲ್ಲ, ಕೊನೆಗೆ ಅವರೇ ಎದ್ದು ಬಂದರು.
ಆಟ ಸಾಮಾನು ಈ ಕಡೆ ಕಿಸಂದ
ತುದಿ ಕೂತ್ಕೊಂಡಿದ್ದಾಳೆ ಅಂತಂದೇಳಿ ಈ ಕಡೆ ಎತ್ತಾಕಿ ಹೋಗ್ತಾ ಇದ್ದಾರೆ. ಸೊ ನೋಡಿ, ನಾವು ಏನೇ ಕೆಲಸ ಮಾಡ್ತಿದ್ರು ಮಕ್ಕಳ ಮೇಲೆ ಒಂದು ಗಮನ ಇಟ್ಟೇ ಇರಬೇಕಲ್ವಾ, ಸೊ ಇಲ್ಲಾಂದರೆ ಭಯ ಆಗ್ಬಿಡುತ್ತೆ.
ಹಿಂದಕ್ಕೆ ಇರ್ತದಲ್ಲ
ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಆಯಿತು, ಕೆಲವೊಂದು ಎಡಿಟ್ಸ್ಗೆಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ನಮ್ಮ ಚಿಟ್ಟಿ ಬಂದ. ಬಂದ ತಕ್ಷಣ ಇವಾಗ ಏನಂತಂದರೆ ಐಸ್ ಕ್ರೀಮ್ ತಂದಿದ್ರು ಜಯಂತ್, ಅದನ್ನೆಲ್ಲ ತಿಂದು ಹಾಲು ಕುಡಿತಾ ಇದ್ದೀವಿ. ಮಿಟ್ಟುಗೂ ಕೂಡ ಹಾಲು ಕೊಟ್ಟಿದ್ದೀನಿ. ಜೊತೆಲಿ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ, ವೇಟ್ ಮಾಡಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ keep watching, have a nice day, take care, bye.